ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾವು ಕೆಲವು ಬಾರಿ ಅತ್ಯಂತ ದುಃಖದ ಸಮಯದಲ್ಲಿರ್ತೀವಿ. ಅತ್ಯಂತ ದುಃಖದ ಸಮಯದಲ್ಲಿದ್ದಾಗ ಬಾಬಾರವರ ಈ ಮಾತುಗಳನ್ನು ಒಮ್ಮೆ ಕೇಳಿಸ್ಕೊಳ್ಳಿ, ನಿಮ್ಮ ಜೀವನದಲ್ಲಿರುವ ದುಃಖ ನಿವಾರಣೆಯಾಗತ್ತೆ. ಹಾಗೆ ಆ ದುಃಖಕ್ಕೆ ಕಾರಣವಾದ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಇದನ್ನು ಕೇಳಿಸ್ಕೊಳ್ಬೇಕು, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಬೇಕು. ಅದಕ್ಕೆ ತಕ್ಕ ಹಾಗೆ ನೀವು ಬಾಬಾರವರಲ್ಲಿ ವಿಶ್ವಾಸಪೂರಿತವಾದ ಒಂದು ದೃಢವಾದ ಪ್ರಾರ್ಥನೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿನ ಗೊಂದಲಗಳು ದೂರವಾಗೋದ್ರ ಜೊತೆಗೆ ದುಃಖ ಕೂಡ ನಿವಾರಣೆ ಆಗುತ್ತೆ. ಆ ದುಃಖಕ್ಕೆ ಪರಿಹಾರವೂ ಸಿಗತ್ತೆ ಸ್ನೇಹಿತರೆ. ಬಾಬಾ ಒಂದು ಬಾರಿ ದ್ವಾರಕಾಮಾಯಿಲಿ ದುನಿಯನ್ನು ಉರಿಸ್ತಾ ಅದರ ಮುಂದೆ ಕುಳಿತಿರ್ತಾರೆ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಬಾಬಾರವರ ಬಳಿ ಹೋಗಿ, ಬಾಬಾ ನನಗೆ ಈ ದಿನ ಒಂದು ಪ್ರಶ್ನೆಗೆ ಉತ್ತರ ಬೇಕು, ನೀವು ಪ್ರಶ್ನೆಗೆ ಉತ್ತರವನ್ನು ಕೊಡಲೇಬೇಕು ಅಂತೇಳಿ ಕೇಳ್ತಾನೆ. ಬಾಬಾ, ನಾನು ಸಂತೋಷವಾಗಿರಲು ಏನು ಮಾಡಬೇಕು, ಸುಖವಾಗಿರಲು ಏನು ಮಾಡಬೇಕು, ನನ್ನ ಜೀವನದಲ್ಲಿರುವ ಕೆಲವು ದುಃಖಗಳನ್ನು ಹೇಗೆ ದೂರ ಮಾಡ್ಕೊಳ್ಬೇಕು, ನನ್ನ ಜೀವನದಲ್ಲಿರುವ ಈ ದುಃಖಗಳಿಂದ ದೂರವಾಗಿ ನಾ ಸಂತೋಷವಾಗಿರೋದಾದರೂ ಹೇಗೆ, ಅದಕ್ಕೆ ದಾರಿ ಏನು, ಹೇಗೆ ನಾನು ಸದಾ ಸುಖವಾಗಿ ಸಂತೋಷವಾಗಿರಬೇಕು ಅಂದರೆ ನಾನು ಏನು ಮಾಡಬೇಕು, ಅದಕ್ಕೋಸ್ಕರ ನನಗೆ ಒಂದು ಉಪಾಯ ಹೇಳಬೇಕು, ಇದೇ ನನ್ನ ಪ್ರಶ್ನೆ ಅಂತ ಹೇಳಿ ಆ ವ್ಯಕ್ತಿ ಕೇಳ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ ಬಾಬಾ ಹೇಳ್ತಾರೆ, ಸರಿ ಹಾಗಾದರೆ ದಿನ ಪೂರ್ತಿ ನೀನು ನನ್ನ ಜೊತೆಯೇ ಇರಬೇಕು, ಹಾಗೆ ನೀನು ನನ್ನನ್ನು ಯಾವ ಪ್ರಶ್ನೆಯನ್ನು ಕೇಳಬಾರ್ದು, ನಾನು ಏನು ಹೇಳ್ತೀನೋ ಅದನ್ನಷ್ಟೇ ಮಾಡಬೇಕು ಅಂತ ಹೇಳಿ ಬಾಬಾ ಆ ವ್ಯಕ್ತಿಗೆ ಹೇಳ್ತಾರೆ. ಆ ವ್ಯಕ್ತಿ ಕೂಡ ಸರಿ ಬಾಬಾ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಬಾಬಾ ನನ್ನ ಜೊತೆ ಬಾ ಅಂತೇಳಿ ಸ್ವಲ್ಪ ದೂರ ಕಾಡಿನ ಕಡೆ ಕರ್ಕೊಂಡೋಗ್ತಾರೆ. ಹಾಗಾದರೆ ಬಾ ಸ್ವಲ್ಪ ಕಾಡಿನ ಕಡೆ ಹೋಗಿ ಬರೋಣ ಅಂತೇಳಿ ಬಾಬಾ ಕರ್ಕೊಂಡು ಹೋಗ್ತಾರೆ. ಹೋಗ್ತಾ ಇರಬೇಕಾದ್ರೆ ದಾರಿಯಲ್ಲಿರುವ ಒಂದು ಭಾರವಾದ ಕಲ್ಲನ್ನು ಬಾಬಾ ಕೈಗೆ ಎತ್ಕೊಳ್ತಾರೆ. ಹಾಗೆ ತಾವೆತ್ಕೊಂಡಿರೋ ಕಲ್ಲನ್ನು ಆ ವ್ಯಕ್ತಿಯ ಕೈಗೆ ಕೊಡ್ತಾರೆ. ಆ ವ್ಯಕ್ತಿ ಆ ಕಲ್ಲನ್ನು ಎತ್ಕೊಳ್ತಾನೆ, ಯಾವುದೇ ರೀತಿ ಪ್ರಶ್ನೆ ಮಾಡೋದಿಲ್ಲ. ಯಾಕಂದ್ರೆ ಬಾಬಾ ಹೇಳಿರ್ತಾರಲ್ವಾ ಯಾವುದೇ ರೀತಿ ಪ್ರಶ್ನೆ ಮಾಡಬಾರ್ದು ಅಂತೇಳಿ. ಹಾಗಾಗಿ ಬಾಬಾರವರ ಹೇಳಿದ ಸೂಚನೆಯಂತೆ ಆ ಕಲ್ಲನ್ನು ಎತ್ಕೊಳ್ತಾನೆ. ಬಾಬಾ ಮುಂದೆ ಸಾಕ್ತಾರೆ, ಬಾಬನ ಜೊತೆ ಅವನು ಹಿಂದೆ ಹಿಂದೆ ಹೋಗ್ತಾ ಇರ್ತಾನೆ. ವ್ಯಕ್ತಿಗೆ ಆ ಕಲ್ಲನ್ನು ಎತ್ಕೊಂಡ ತಕ್ಷಣ, ಬಾಬಾರವರ ಕೈಯಿಂದ ಆ ಕಲ್ಲನ್ನು ಇಸ್ಕೊಂಡ ತಕ್ಷಣ ಆ ವ್ಯಕ್ತಿಗೆ ಅದು ಅಷ್ಟು ಭಾರ ಅನಿಸೋದಿಲ್ಲ. ಅದೇ ಕಲ್ಲನ್ನು ಅವನು ನಿರಂತರವಾಗಿ ಬಾಬಾರವರ ಹಿಂದೆ ಹೊತ್ತು ಸಾಕ್ತಾ ಇರಬೇಕಾದ್ರೆ ಅವನಿಗೆ ಸ್ವಲ್ಪ ಸ್ವಲ್ಪ ಭಾರ ಅಂತ ಹೇಳಿ ಅನಿಸ್ಲಿಕ್ಕೆ ಶುರುವಾಗತ್ತೆ. ಹಾಗೆ ಅದು ಕೊನೆ ಕೊನೆಗೆ ಅವನ ಕೈಗಳನ್ನು ನೋವು ಪಡಿಸ್ಲಿಕ್ಕೆ ಶುರು ಮಾಡುತ್ತೆ. ಹೀಗೆ ತುಂಬ ಭಾರ ಆಗ್ತಾ ಇರತ್ತೆ, ಅದನ್ನು ಎತ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ, ದುಃಖನೂ ಆಗ್ತಾ ಇರತ್ತೆ. ಬಾಬಾರವ್ರ ಹತ್ರ ಹೇಳೋಣ ಅಂದರೆ ಬಾಬಾ ಯಾವುದೇ ರೀತಿ ಪ್ರಶ್ನೆಯನ್ನು ಕೇಳಬಾರ್ದು ಅಂತ ಬೇರೆ ಹೇಳಿದ್ದಾರೆ. ಹಾಗಾಗಿ ಆ ಭಾರವನ್ನು ಸಹಿಸ್ಕೊಂಡು ಮುಂದೆ ಹೋಗ್ತಾನೆ ಇರ್ತಾರೆ. ಇನ್ನೇನು ಕೈಗಳು ಸೋತು ಹೋಗಿದ್ದಾವೆ, ಆ ಭಾರವನ್ನು ಎತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ತುಂಬ ನೋವಾಗ್ತಾ ಇದೆ, ಇದರಿಂದ ದುಃಖ ಆಗ್ತಾ ಇದೆ ಅನ್ನುವ ಸಂದರ್ಭದಲ್ಲಿ ನಿಧಾನವಾಗಿ ಹೇಳ್ತಾನೆ, ಬಾಬಾ ನನ್ನ ಕೈಗಳು ತುಂಬ ನೋಯ್ತಾ ಇದ್ದಾವೆ ಬಾಬಾ, ಸಹಿಸಲಾಗದಷ್ಟು ನನಗೆ ದುಃಖ ಕೂಡ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾನೆ ಆ ವ್ಯಕ್ತಿ. ಆಗ ಬಾಬಾ ಹೇಳ್ತಾರೆ, ಆಗ ಬಾಬಾ ಹೇಳ್ತಾರೆ, ಆ ಕಲ್ಲನ್ನು ಕೆಳಗಿಡು ಅಂತ ಹೇಳಿ. ಆ ವ್ಯಕ್ತಿ ಕೆಳಗಿಟ್ಟು ಬಾಬಾ ಮತ್ತೆ ಮುಂದೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಆ ವ್ಯಕ್ತಿ ಕೂಡ ಬಾಬಾರವರನ್ನ ಹಿಂಬಾಲಿಸ್ತಾನೆ. ಸ್ವಲ್ಪ ಸಮಯದ ನಂತರ, ಸ್ವಲ್ಪ ದೂರ ಹೋದ ನಂತರ ಬಾಬಾ ಕೇಳ್ತಾರೆ, ಈಗ ಹೇಗಿದೆ ನಿನ್ನ ಕೈ ನೋವು ಅಂತೇಳಿ. ಆಗ ಆ ವ್ಯಕ್ತಿ ಹೇಳ್ತಾನೆ, ಈಗ ಆರಾಮಾಗಿದೆ, ಈಗ ನನಗೆ ಯಾವುದೇ ರೀತಿ ನೋವಿಲ್ಲ, ನಾನು ಸಂತೋಷವಾಗಿದ್ದೀನಿ ಅಂತ ಹೇಳ್ತಾನೆ. ಈಗ ನನಗೆ ದುಃಖ ಆಗ್ತಾ ಇಲ್ಲ ಅಂತ ಕೂಡ ಹೇಳ್ತಾನೆ. ಆಗ ಬಾಬಾ ಹೇಳ್ತಾರೆ, ನೀನು ಆಗ ಕೇಳಿದ ಪ್ರಶ್ನೆಗೆ ಉತ್ತರ ಇದೇ ಆಗಿದೆ ಅಂತ ಹೇಳ್ತಾರೆ. ನಿನ್ನ ಜೀವನದಲ್ಲಿ ದುಃಖಗಳು ಬಂದಾಗ, ಸಮಸ್ಯೆಗಳು ಬಂದಾಗ ಅವು ಮೊದಲು ಹಗುರವಾಗಿಯೇ ಇರ್ತವೆ. ನಂತರ ನೀನು ಅವುಗಳನ್ನು ನಿನ್ನ ತಲೆಯಲ್ಲಿಟ್ಟೇ ಸಾಕ್ತೀಯ, ಬಗ್ಗೆನೇ ನಿರಂತರವಾಗಿ ಆಲೋಚನೆಗಳನ್ನು, ಯೋಜನೆಗಳನ್ನು ಮಾಡ್ತಾ ಹೋಗ್ತೀಯ. ಹೀಗೆ ಈ ದುಃಖ ಮತ್ತು ಸಮಸ್ಯೆಗಳನ್ನು ನಿನ್ನ ಮನಸ್ಸಿನಲ್ಲಿ, ನಿನ್ನ ತಲೆಯಲ್ಲಿ ಇಟ್ಕೊಂಡಷ್ಟು ಸಮಯ ಅದು ಭಾರವಾಗೇ ಇರುತ್ತೆ. ಇದರಿಂದ ಅದರ ಪರಿಹಾರದ ದಾರಿಯೂ ಕಾಣೋದಿಲ್ಲ. ಎದುರಾಗ್ತಾ ಇರುವ ಕೆಲವು ಸುಖಗಳಾಗಿರ್ಬೋದು, ಸಂತೋಷಗಳಾಗಿರ್ಬೋದು, ಅದರ ಅರಿವು ನಿನಗೆ ಉಂಟಾಗೋದಿಲ್ಲ ಅಂತ ಹೇಳಿ ಬಾಬಾ ಹೇಳ್ತಾರೆ. ನಿನ್ನ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ, ದುಃಖಗಳು ಬಂದಾಗ ಅವುಗಳಿಗೆ ಪರಿಹಾರ ಏನಪ್ಪ ಅಂದರೆ, ದುಃಖ ಸಮಸ್ಯೆಗಳು ಬಂದ ತಕ್ಷಣ ಇವು ದುಃಖ ಆಗಿದ್ದಾವೆ, ಇವು ಸಮಸ್ಯೆಗಳಾಗಿದ್ದಾವೆ, ಇವುಗಳನ್ನು ಇಲ್ಲೇ ಬಿಡಬೇಕು, ಇಲ್ಲೇ ತ್ಯಾಗ ಮಾಡಬೇಕು ಅನ್ನುವುದನ್ನು ಅರ್ಥಕೊಳ್ಬೇಕು. ತಲೆಯಲ್ಲೇ ಇಟ್ಕೊಂಡು ಅವುಗಳನ್ನು ನಿಮ್ಮ ಜೊತೆಯೇ ಸಾಗಿಸುವ ವಿಚಾರವನ್ನು ನೀನು ಅಲ್ಲೇ ಕೈ ಬಿಡಬೇಕು ಅಂತೇಳಿ ಬಾಬಾರವರು ಅವನಿಗೆ ಹೇಳ್ತಾರೆ. ನಿನಗೆ ಬಂದಿರುವ ದುಃಖ ಸಮಸ್ಯೆಗಳ ಬಗ್ಗೆನೇ ಯೋಚಿಸದೆ, ಅವುಗಳನ್ನು ಹೊತ್ತು ಸಾಗದೆ ನೀನು ಮುಂದೆ ಏನು ಮಾಡಬೇಕು, ಮುಂದಿನ ದಾರಿ ಏನು, ಯಾವ ದಾರಿಯಲ್ಲಿ ಸಾಗಿದರೆ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನುವ ಪ್ರಾಮಾಣಿಕ ಪ್ರಯತ್ನವನ್ನು ನೀನು ಮಾಡಬೇಕು. ಮತ್ತೆ ಸಮಸ್ಯೆಗಳ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಿದ ತಕ್ಷಣ ನಿನ್ನ ಬಳಿಯೇ ಇರುವ ದುಃಖ ಮತ್ತೆ ಸಮಸ್ಯೆಗಳು ದೂರವಾಗ್ತಾ ಹೋಗ್ತವೆ. ಅಂದರೆ ಅಂತ್ಯವಾಗಲಿಕ್ಕೆ ಅದಕ್ಕೆ ಒಂದು ದಾರಿ ಕೂಡ ಸಿಗ್ತಾ ಹೋಗುತ್ತೆ ಅಂತೇಳಿ ಇಲ್ಲಿ ಬಾಬಾ ಆ ವ್ಯಕ್ತಿಗೆ ಹೇಳ್ತಾರೆ. ದುಃಖ ಮತ್ತು ಸಮಸ್ಯೆಯ ಚಿಂತೆಯನ್ನು ನೀನು ಆ ಕ್ಷಣವೇ ತ್ಯಾಗ ಮಾಡಿದಾಗ ಮುಂದೆ ಏನು ಮಾಡಬೇಕು ಅನ್ನುವ ಪರಿಹಾರದ ದಾರಿ ತನ್ನಿಂದ ತಾನೇ ನಿನಗೆ ಸಿಗುತ್ತೆ. ಆದರೆ ಈಗಾಗಲೇ ಆ ದುಃಖ ಬಂದಾಗೋಗಿದೆ ನನ್ನ ಜೀವನದಲ್ಲಿ, ಆ ದುಃಖದ ಬಗ್ಗೆ ಯೋಚಿಸೋದನ್ನು ಹೇಗೆ ಬಿಡಬೇಕು? ಆ ಸಮಯದಲ್ಲಿ ನಾನು ಯಾವ ದಾರಿಯನ್ನು ಕಂಡುಕೊಳ್ಬೇಕು, ಇದಕ್ಕೇನಿದೆ ಉಪಾಯ ಅಂದರೆ, ನೀನು ನಿನಗೆ ಸಿಕ್ಕ ಸುಖ, ಸಂತೋಷ, ಒಳ್ಳೆಯ ಜೀವನದ ಬಗ್ಗೆಯೂ ಕೂಡ ನೆನಪು ಮಾಡ್ಕೋ. ಮುಂದೆ ಏನಾಗಬೇಕು ಅನ್ನುವುದರ ಬಗ್ಗೆ ಯೋಚಿಸು, ಯೋಜಿಸು. ಇಂತಹ ಸಮಯದಲ್ಲಿ ನನ್ನ ಜೊತೆ ನೀನು ಒಂದು ನಿರಂತರವಾದ ಸಂಭಾಷಣೆಯಲ್ಲಿ ತೊಡಗಿಕೋ. ನಾನು ನಿನಗೆ ಮಾರ್ಗದರ್ಶನವೂ ಮಾಡ್ತೇನೆ, ಅದಕ್ಕೆ ಪರಿಹಾರದ ದಾರಿಯನ್ನು ತೋರಿಸ್ತೇನೆ, ಹಾಗೆ ನಿನ್ನನ್ನು ರಕ್ಷಣೆ ಕೂಡ ಮಾಡ್ತೀನಿ ಅಂತೇಳಿ ಬಾಬಾ ಆ ವ್ಯಕ್ತಿಗೆ ಹೇಳ್ತಾರೆ. ಯಾರು ಎಂಥದ್ದೇ ದುಃಖ ಬರಲಿ, ಎಂಥದ್ದೇ ಸಮಸ್ಯೆಗಳಿರಲಿ, ಯಾರು ನನ್ನ ಸಾನ್ನಿಧ್ಯದಲ್ಲಿ ನಿರಂತರವಾಗಿ ಅವರನ್ನು ಶರಣಾಗಿಸ್ತಾರೋ ಅಂತಹ ನನ್ನ ಭಕ್ತರ ಮುಖದಲ್ಲಿ ಬೇರೆಯೇ ಒಂದು ವರ್ಚಸ್ಸು, ತೇಜಸ್ಸು ಇರುತ್ತೆ. ಎಷ್ಟೇ ನೋವುಗಳಿದ್ದರೂ ಆ ವ್ಯಕ್ತಿಯ ಮುಖದಲ್ಲಿ ಎಲ್ಲವನ್ನ ಗೆಲ್ಲುವೆ ಅನ್ನುವ ಒಂದು ಅನುಭವದ ಭರವಸೆಯ ನಗುವಿರುತ್ತೆ. ತುಂಬ ಸರಳವಾಗಿ ಇಂತಹ ಉದ್ವಿಗ್ನ ಪರಿಸ್ಥಿತಿಗಳನ್ನು ಎದುರಿಸುವ ಸವಾಲುಗಳನ್ನು ಅವರು ಸ್ವೀಕಾರ ಮಾಡ್ತಾರೆ. ಅದರ ಪ್ರಕಾರವೇ ಅವರು ತಮ್ಮ ಜೀವನದಲ್ಲಿ ಬಂದಿರುವ ಈ ಸಮಸ್ಯೆ, ಈ ದುಃಖಗಳನ್ನು ಪರಿಹಾರ ಮಾಡ್ಕೊಳ್ತಾರೆ ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನನ್ನ ಬಾಬಾ ನನ್ನ ಜೊತೆ ಇದ್ದಾರೆ, ಇದ್ದ ಮೇಲೆ ನಾನು ಯಾವುದಕ್ಕೋಸ್ಕರ ಯಾಕೆ ಭಯ ಪಡಬೇಕು? ಅವರೇ ನನಗೆ ಮಾರ್ಗದರ್ಶನ ಮಾಡ್ತಾರೆ, ಅವರ ಮಾರ್ಗದರ್ಶನದಲ್ಲಿ ನಾನು ನಿಶ್ಚಿಂತೆಯಿಂದ ಸಾಕ್ತೀನಿ. ಪ್ರಾಮಾಣಿಕ ಪ್ರಯತ್ನ ಅಂತೂ ನಾನು ಮಾಡ್ತಾ ಇರ್ತೀನಿ. ಬಾಬಾ ಇದ್ದಾರೆ. ಕರ್ಮಕ್ಕನುಸಾರವಾಗಿ ದುಃಖಗಳು, ಸಮಸ್ಯೆಗಳು, ಸುಖಗಳು ಒಂದರ ಹಿಂದಂತೆ ಒಂದು ನನ್ನನ್ನು ಆವರಿಸ್ತಾ ಇದ್ದಾವೆ. ಎಲ್ಲವನ್ನ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಾನು ಮುಂದೆ ಸಾಕ್ತಾ ಇದ್ದೀನಿ ಅಂದರೆ ನಾನು ಯಾವುದಕ್ಕೋಸ್ಕರ ಯಾಕೆ ಚಿಂತೆ ಮಾಡ್ತಾ ದುಃಖ ಪಡ್ತಾ ನಿಲ್ಲಬೇಕು? ಹಾಗಾಗಿ ನಾನು ಮುಂದೆ ಸಾಕ್ತಾನೆ ಹೋಗ್ತೀನಿ. ಅದರ ಜೊತೆಗೆ ಪರಿಹಾರವಾಗಿ ಬಾಬಾನೇ ನನ್ನ ಜೊತೆಗಿದ್ದಾರಲ್ಲ ಅನ್ನುವ ದೃಢ ವಿಶ್ವಾಸದೊಂದಿಗೆ ಸಾಗಿದರೆ ಖಂಡಿತವಾಗಿ ಅದರ ಅನುಭೂತಿ ನನ್ನ ಭಕ್ತರಿಗೆ ನಾನು ಮಾಡಿಸಿಯೇ ತೀರುತ್ತೇನೆ ಅನ್ನುವ ವಿಶ್ವಾಸವನ್ನು ಇಲ್ಲಿ ಬಾಬಾ ಆ ವ್ಯಕ್ತಿಯ ಜೊತೆ ಹಂಚ್ಕೊಳ್ತಾರೆ ಸ್ನೇಹಿತರೆ. ಯಾರು ಅವರ ಸಂಪೂರ್ಣ ಭಾರವನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿ ನನ್ನಲ್ಲಿ ದೃಢವಾದ ವಿಶ್ವಾಸ ಇಡ್ತಾರೋ ಅವರು ಸರಳತೆಯಿಂದ ಬಂದದ್ದೆಲ್ಲವನ್ನ ಸ್ವೀಕರಿಸ್ತಾರೆ. ಅಷ್ಟೇ ನೆಮ್ಮದಿ ಶಾಂತಿಯನ್ನು ಅವರ ಜೀವನದಲ್ಲಿ ತುಂಬಿಸ್ಕೊಳ್ತಾ ಮುಂದೆ ಸಾಕ್ತಾರೆ. ಅದರ ಅನುಭವ ಕೂಡ ಅವರಿಗೆ ಆಗಾಗ ನಾನು ಮೂಡಿಸ್ತಾನೆ ಇರ್ತೀನಿ ಅನ್ನುವ ವಿಚಾರವನ್ನು ಕೂಡ ಆ ವ್ಯಕ್ತಿಗೆ ಹೇಳ್ತಾರೆ ಸ್ನೇಹಿತರೆ ಬಾಬಾರವರು. ಯಾರು ನನ್ನಲ್ಲಿ ಸಂಪೂರ್ಣವಾಗಿ ಶರಣಾಗಿರ್ತಾರೋ, ಅವರನ್ನು ಸಂಪೂರ್ಣವಾಗಿ ನನ್ನಲ್ಲಿ ಅರ್ಪಿಸಿಕೊಂಡು ದೃಢವಾದ ವಿಶ್ವಾಸದೊಂದಿಗೆ ಸಾಕ್ತಾರೋ, ಮಾಂಡವೇ ನಾನಾಗಿದ್ದೀನಿ, ನನ್ನ ಅಂಶವೇ ನೀನಾಗಿದೆಯಾ ಅಂದಮೇಲೆ ನೀನು ಯಾವುದ್ರ ಬಗ್ಗೆನೂ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು ಅಂತೇಳಿ ಆ ವ್ಯಕ್ತಿಗೆ ಹೇಳ್ತಾರೆ ಸ್ನೇಹಿತರೆ. ನಂಬಿಕೆ ಇಡು, ದುಃಖ ಸಮಸ್ಯೆ ಅನ್ನುವ ಹೆಸರು ನನ್ನ ಜೀವನದಿಂದ ದೂರವಾಗಲಿ ಎಂದು. ಯಾಕಂದರೆ ದುಃಖಕ್ಕೂ ಅದರದ್ದೇ ಆದ ಒಂದು ವಿಶೇಷತೆ ಇದೆ ಕಂದ. ಆ ದುಃಖ ಯಾವಾಗ ಬಂದರೂ ಅದು ನನ್ನನ್ನು ಜೊತೆಗೆ ಕರೆದುಕೊಂಡೇ ನಿನ್ನ ಜೀವನವನ್ನು ಪ್ರವೇಶ ಮಾಡುತ್ತೆ ಅನ್ನುವ ವಿಚಾರವನ್ನು ಆ ವ್ಯಕ್ತಿಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಆ ದುಃಖ ಅನ್ನೋದು ಬಹಳ ಮುಗ್ಧವಾಗಿರುತ್ತದೆ ಕಂದ. ತಿಳಿದಿರೋದಿಲ್ಲ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾರ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಅದು ಕರ್ಮಕ್ಕನುಸಾರವಾಗಿ ತನ್ನ ಕೆಲಸವನ್ನು ಮಾಡ್ತಾ ಇದೆ. ನಾನು ನಿಯೋಜಿಸಿದಂತೆ ಅದು ತನ್ನ ಕಾರ್ಯವನ್ನು ಮಾಡ್ತಾ ಇದೆ ಅಷ್ಟೇ. ಹಾಗೆ ಆ ದುಃಖ ಅನ್ನೋದು ಯಾರ ಹತ್ರ ಎಲ್ಲಿಗೆ ಹೋಗ್ತಾ ಇರುತ್ತೋ ಅದರ ಜೊತೆಗೆ ಅದರ ಜೊತೆಗೆ ಭಗವಂತ ಖಂಡಿತವಾಗಿಯೂ ಇರ್ತಾನೆ. ದುಃಖ ಯಾವ ಸಮಯದಲ್ಲಿ ಯಾರ ಬಳಿ ಹೋಗ್ತಾ ಇದೆಯೋ ಅದನ್ನು ಮನಗಂಡ ಅವರು ನನ್ನ ಸ್ಮರಣೆಯನ್ನು ಮಾಡಿದರೆ, ಉದ್ದೇಶದ ಕರ್ಮಗಳನ್ನು ಹೊಂದಿದಾಗ ಆ ದುಃಖ ತನ್ನ ಅಸ್ತಿತ್ವವನ್ನು ಅಲ್ಲಿ ಕಳೆದುಕೊಳ್ಳುತ್ತೆ ಅನ್ನುವ ವಿಚಾರವನ್ನು ಕೂಡ ಇಲ್ಲಿ ಬಾಬಾ ಆ ವ್ಯಕ್ತಿಗೆ ಹೇಳ್ತಾ ಇದ್ದಾರೆ. ಅಂದರೆ ಇದು ನಮಗೂ ಕೂಡ ಅನ್ವಯಿಸ್ತಾ ಇದೆ ಅಲ್ವಾ? ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಾವೇ ಆಗಿದ್ದೀವಿ. ನಮಗೂ ನಮ್ಮ ಜೀವನದಲ್ಲಿ ದುಃಖಗಳಿದಾವೆ, ಸಮಸ್ಯೆಗಳಿದಾವೆ. ಈ ಸಮಸ್ಯೆ, ಈ ದುಃಖಗಳನ್ನು ಹೊತ್ತು ನಾವು ಕೂಡ ಬಾಬಾರವರ ಸಾನ್ನಿಧ್ಯಕ್ಕೆ ಹೋಗಿ ಶರಣಾಗ್ತೀವಿ. ಅವುಗಳಿಂದ ನಮ್ಮನ್ನು ಮುಕ್ತವಾಗಿಸು, ನಮ್ಮ ಜೀವನದಲ್ಲಿ ನೆಮ್ಮದಿ, ಶಾಂತಿ, ಸುಖ ಕೊಡು ಅಂತೇಳಿ ನಾವು ಕೂಡ ಪ್ರಾರ್ಥನೆಯನ್ನು ಮಾಡ್ತೀವಲ್ವಾ ಸ್ನೇಹಿತರೆ? ಅಲ್ಲಿಗೆ ಆ ವ್ಯಕ್ತಿ ನಾವು ಆಗಿದ್ದೀವಿ ಅಲ್ವಾ? ಈ ಪ್ರಶ್ನೆ ನಮ್ಮದೂ ಆಗಿದೆ ಬಾಬಾರವರ ಹತ್ರ. ಅಲ್ಲಿಗೆ ಉತ್ತರ ಬಾಬಾರವರು ಕೊಡ್ತಾ ಇರುವ ಉತ್ತರ ನಮಗೂ ಕೂಡ ಅನ್ವಯಿಸುತ್ತೆ ಅಲ್ವಾ? ಅರ್ಥ ಮಾಡ್ಕೊಳ್ಬೇಕಷ್ಟೇ. ಏನಪ್ಪಾ ಅಂದರೆ ದುಃಖ ಎನ್ನುವುದು ಇಲ್ಲಿ ಮುಗ್ಧವಾಗಿರುವ ವಿಚಾರವಾಗಿದೆ. ದುಃಖಗಳು ನಮ್ಮ ಕರ್ಮಕ್ಕನುಸಾರವಾಗಿ ಬರ್ತವೆ, ಅದ್ ಅದ್ರ ಜೊತೆ ಭಗವಂತನೂ ಕೂಡ ಇರ್ತಾರೆ ಸ್ನೇಹಿತರೆ. ಇಂತಹ ದುಃಖ ಸಮಸ್ಯೆಗಳ ಸಂದರ್ಭದಲ್ಲಿ ಭಗವಂತನ ಆರಾಧನೆಯನ್ನು ಮಾಡ್ತಾ, ಸ್ಮರಣೆಯನ್ನು ಮಾಡ್ತಾ ನಾವು ಅವರಿಗೆ ಈ ವಿಚಾರಗಳನ್ನು ಸಮರ್ಪಣೆ ಮಾಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದರೆ, ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಸಾಕಿದಾಗ ಆ ದುಃಖ ತನ್ನ ಅರ್ಥವನ್ನು ಕಳ್ಕೊಳ್ಳುತ್ತೆ, ಅದು ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಅಲ್ಲಿಗೆ ಅದು ಅಂತ್ಯವಾಗುತ್ತೆ ಎನ್ನುವ ಸೂಚನೆಯನ್ನು ಇಲ್ಲಿ ಬಾಬಾ ವಿವರವಾಗಿ ಆ ವ್ಯಕ್ತಿಗೆ ಕೊಟ್ಟಿದ್ದಾರೆ. ಅಂದರೆ ಅದು ನಮಗೂ ಕೊಡ್ತಾ ಇದ್ದಾರೆ ಅನ್ನುವ ಸೂಚನೆಯಾಗಿರುತ್ತೆ ಸ್ನೇಹಿತರೆ. ಈ ವಿಚಾರ ನಮ್ಮ ಮೇಲೆ ನಿರ್ಧಾರಿತವಾಗಿದೆ. ನಾವು ಹೇಗೆ ಅದನ್ನು ತಗೊಳ್ಬೇಕು, ಹೇಗೆ ಸಮರ್ಪಣೆ ಮಾಡಬೇಕು ಅನ್ನುವ ನಿರ್ಧಾರ ನಾವು ಮಾಡಬೇಕು.
ದುಃಖ ಸಮಸ್ಯೆಗಳನ್ನೇ ಕೇವಲ ನೋಡ್ತಾ ಹೋಗ್ತೀವೋ, ಇಲ್ಲವೇ ಅದರ ಜೊತೆಗೆ ಬಂದಿರುವ ಆ ಭಗವಂತನನ್ನು, ಆ ಗುರುವನ್ನು ನೋಡ್ತೀವೋ ಅನ್ನೋದು ನಮ್ಮ ಮೇಲೆ ನಿರ್ಧಾರಿತವಾಗಿರುತ್ತೆ. ನಮ್ಮ ಜೀವನದಲ್ಲಿ ಬರ್ತಾ ಇರುವ ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವುಗಳನ್ನು ಸಹಜವಾಗಿ ಸ್ವೀಕಾರ ಮಾಡಿ ಅವುಗಳನ್ನು ಅಲ್ಲೇ ಬಿಟ್ಟು ನಾವು ಪ್ರಾಮಾಣಿಕವಾಗಿ ನಿಶ್ಚಿಂತೆಯಿಂದ ನಮ್ಮ ಪ್ರಯತ್ನವನ್ನು ಮಾಡಬೇಕು. ಯಾಕಂದರೆ ಆ ದುಃಖ ಸಮಸ್ಯೆಗಳು ಬಂದಿದ್ದಾವೆ ಅಂದರೆ ಅದ್ರ ಜೊತೆಗೆ ಆ ಗುರುವು, ಆ ಭಗವಂತನೂ ಬಂದಿರ್ತಾರೆ, ಒಂದು ಅರಿವಿನ ರೂಪದಲ್ಲಿ, ರಕ್ಷಣೆಯ ರೂಪದಲ್ಲಿ, ಮಾರ್ಗದರ್ಶನದ ರೂಪದಲ್ಲಿ. ಹಾಗಾಗಿ ನಾವು ಅವುಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಾವು ಪ್ರಾಮಾಣಿಕವಾಗಿ ಅದನ್ನು ಪರಿಹಾರ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನಾವು ಒಂದು ಹೋರಾಟ, ಸವಾಲುಗಳನ್ನು ಎದುರಿಸ್ತಾ ಸಾಗಿದಾಗ ಖಂಡಿತವಾಗಿಯೂ ನಾವು ಮಾಡ್ತಾ ಇರುವ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ನಾವು ಭಗವಂತನ ಸಾನ್ನಿಧ್ಯದಲ್ಲಿ ನಾವು ಶರಣಾಗಿ ನಮ್ಮ ದುಃಖ ಸಮಸ್ಯೆಗಳನ್ನು ಶರಣಾಗಿಸಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಮುಂದೆ ಸಾಗಿದಾಗ ಆ ದುಃಖಗಳು, ಆ ಸಮಸ್ಯೆಗಳು ತಮ್ಮ ಅಸ್ತಿತ್ವವನ್ನು ಅಲ್ಲಿ ಕಳೆದುಕೊಳ್ಳುತ್ತೆ. ಯಾಕಂದರೆ ನಾವು ದುಃಖ ಸಮಸ್ಯೆಗಳ ಜೊತೆ ದೇವರನ್ನು ಗುರುತಿಸ್ತಾ ಇದ್ದೀವಲ್ವ, ದೇವರನ್ನು ನಾವು ನಂಬಿ ನಡೆದಾಗ ಆ ದುಃಖಗಳು ಮತ್ತು ಸಮಸ್ಯೆಗಳು ಅಲ್ಲಿ ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ತವೆ. ನಾವು ಇಲ್ಲಿ ನೆನಪಿಡಬೇಕಾದ ವಿಚಾರ ಏನಪ್ಪ ಅಂದರೆ, ಗುರುವಿನ ಸಂಪರ್ಕದಲ್ಲಿ ನಾವು ನಿರಂತರವಾಗಿ ಇದ್ದೀವಿ ಅಂದಮೇಲೆ ದೇವರ ಸ್ಮರಣೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಅವರ ಸ್ಮರಣೆಯನ್ನು ಮಾಡ್ತಾ ನಾವು ನಮ್ಮ ಜೀವನದಲ್ಲಿ ಒಂದು ಏಳಿಗೆಯನ್ನು ಹೊಂದಲಿಕ್ಕೆ, ಸಮಸ್ಯೆಗಳಿಂದ ಪರಿಹಾರಗೊಳ್ಳಲಿಕ್ಕೆ, ಕೆಲವು ಕೆಟ್ಟ ಕರ್ಮಗಳನ್ನು ನಾವು ಕಳ್ಕೊಳ್ಳಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂದರೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸಿದ್ಧತೆಯನ್ನು ಬಾಬಾ ಮಾಡಿಕೊಡ್ತಾ ಇದ್ದಾರೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಶರಣಾಗಬೇಕು ಅನ್ನುವ ಸೂಚನೆಯ ಕತೆ ಇದಾಗಿರುತ್ತೆ ಸ್ನೇಹಿತರೆ. ಜೀವನದಲ್ಲಿ ದುಃಖ ಸಮಸ್ಯೆಗಳು ಬರ್ತಾ ಇದ್ದಾವೆ ಅಂದರೆ ಅವು ನಮ್ಮ ಮುಂದಿನ ಜೀವನದ ಸುಖಕ್ಕೆ ಕಾರಣವಾಗಿರ್ತವೆ ಅಂತೇಳಿ ನಾವು ತಿಳ್ಕೊಳ್ಬೇಕು. ಈ ದುಃಖ ನಮಗೆ ಮುಂದೊಂದು ದಿನ ಸಂತೋಷ ಸುಖವನ್ನು ತಂದುಕೊಡುತ್ತೆ ಅಂತೇಳಿ ನಾವು ಭರವಸೆಯಿಂದ ನಂಬಬೇಕು. ಬಾಬಾರವರ ಸಾನ್ನಿಧ್ಯದಲ್ಲಿ ಶರಣಾಗಿದ್ದೀವಿ, ಬಾಬಾರವರ ಶರಣದಲ್ಲಿ ಪೂರ್ಣವಾಗಿ ಶರಣಾಗಿದ್ದೀವಿ, ಅವರನ್ನು ದೃಢವಾದ ವಿಶ್ವಾಸದಿಂದ ನಂಬ್ತಿದ್ದೀವಿ ಅಂದರೆ ಬರುವ ದುಃಖಗಳನ್ನು ಹಾಗೆ ಅದರ ಜೊತೆ ಬರುವ ಸಮಸ್ಯೆಗಳನ್ನು ಸ್ವೀಕಾರ ಮಾಡ್ಕೊಳ್ಬೇಕು. ಯಾಕಂದರೆ ಅದ್ರ ಜೊತೆ ಭಗವಂತನೂ ಬಂದಿರ್ತಾರೆ, ಗುರುವು ಬಂದಿರ್ತಾರೆ. ನಾವು ಆ ದುಃಖ ಸಮಸ್ಯೆಗಳನ್ನು ನೋಡೋದನ್ನು ಬಿಟ್ಟು ಅಲ್ಲಿ ಅದರ ಜೊತೆ ಬಂದಿರುವ ಗುರುವನ್ನು ಗುರುತಿಸಿ ಅವರ ಶರಣದಲ್ಲಿ ನಾವು ಶರಣಾದರೆ ಈ ದುಃಖಗಳು, ಈ ಸಮಸ್ಯೆಗಳು ತಮ್ಮ ಅಸ್ತಿತ್ವವನ್ನು ಅಲ್ಲಿ ಕಳ್ಕೊಳ್ತವೆ ಸ್ನೇಹಿತರೆ. ದುಃಖ ಸಮಸ್ಯೆಗಳು ಬಂದ ಮೇಲೆ ನನ್ನ ಜೀವನಕ್ಕೆ ಒಂದು ಅರ್ಥ ಸಿಗ್ತಾ ಇದೆ ಅಂತ ಹೇಳಿ ನಾವು ಅಂದ್ಕೊಳ್ಬೇಕು. ಅಂದರೆ ನೆಗೆಟಿವ್ ಆಗಿರೋದನ್ನೆಲ್ಲ ಪಾಸಿಟಿವ್ ಆಗಿ ನಾವು ಆಡಬೇಕು ಅನ್ನುವ ಸೂಚನೆಯನ್ನು ಈ ಕಥೆಯಲ್ಲಿ ಬಾಬಾ ಆ ವ್ಯಕ್ತಿಗೆ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾ ಇಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂದರೆ, ದುಃಖ ಸಮಸ್ಯೆಗಳು ಕರ್ಮಕ್ಕನುಸಾರವಾಗಿ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅವುಗಳನ್ನೇ ನಿಮ್ಮ ಮನಸ್ಸಿನಲ್ಲಿ ಒಂದು ತಲೆಯಲ್ಲಿ ಭಾರವಾಗಿ ಇಟ್ಕೊಳ್ಬೇಡಿ. ಅವುಗಳನ್ನು ಅಲ್ಲಲ್ಲೇ ತ್ಯಾಗ ಮಾಡ್ತಾ ಮುಂದೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ರಾತ್ರಿ ಬೆಳಗ್ಗೆ ಹಗಲು ಅನ್ನದೆ ನಾವು ಯಾವ ಕೆಲಸ ಮಾಡ್ತಿದೀವೋ, ಎಲ್ಲಿದ್ದೀವೋ, ಏನು ಮಾಡ್ತಿದೀವೋ ಗೊತ್ತಿಲ್ಲ. ಆದರೆ ಬಾಬಾರವರ ಸ್ಮರಣೆ ನಿರಂತರವಾಗಿ ನಮ್ಮ ಜೊತೆ ಇದ್ದು ನಮ್ಮ ನಾಲಿಗೆ ನುಡಿತಾ ನುಡಿತಾ ಆ ಕೆಲಸವನ್ನು ಮಾಡ್ತಾ ಇದ್ರೆ ನಮ್ಮ ಜೀವನದಲ್ಲೇ ನಾವು ಅನುಭವಿಸುವ ಪ್ರತಿ ಕ್ಷಣದ ಸೃಷ್ಟಿಕರ್ತರು ಅವರೇ ಆಗಿದ್ದಾರಲ್ವ. ಹಾಗಾಗಿ ನಮ್ಮ ಸಮಸ್ಯೆಗಳ ಭಾರವನ್ನು, ಕಷ್ಟಗಳನ್ನು, ದುಃಖಗಳನ್ನು ಅವರ ಪಾದಗಳ ಮೇಲೆ ಶರಣಾಗಿಸ್ಬೇಕು. ನಮ್ಮ ತಲೆಯಲ್ಲಿ ಇಟ್ಕೊಂಡು ತಿರ್ಗೋದಲ್ಲ.
ನಮ್ಮ ತಲೆಯಲ್ಲಿ ಈ ದುಃಖ ಸಮಸ್ಯೆಗಳನ್ನು ಇಟ್ಕೊಂಡು ತಿರುಗಾಡಿದ ತಕ್ಷಣ ಅದಕ್ಕೆ ಪರಿಹಾರ ಅಂತೂ ಖಂಡಿತ ಸಿಗೋದಿಲ್ಲ. ಅದ್ರ ಬದಲು ನಾವು ನಂಬಿದ ಗುರುವಿನ ಪಾದಗಳಲ್ಲಿ ಅವುಗಳನ್ನು ಸಮರ್ಪಣೆ ಮಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಖಂಡಿತ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ನಾವು ದೃಢವಾಗಿ ಒಂದು ಗುರುವನ್ನು ನಂಬಿ ನಡೀತಾ ಇದ್ವಿ ಅಂದರೆ ಅವರ ಪಾದಗಳಲ್ಲಿ ಆ ವಿಚಾರಗಳನ್ನು ಶರಣಾಗಿಸಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ನಿಶ್ಚಿಂತೆಯಿಂದ ನಮ್ಮ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನಾವು ಸಾಕ್ತಾ ಹೋದಾಗೆ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ನಮ್ಮ ಜೀವನವನ್ನು ತುಂಬ್ತಾ ಹೋಗ್ತವೆ ಸ್ನೇಹಿತರೆ. ಅಂದರೆ ನಮ್ಮ ಮನಸ್ಸು ಪ್ರತಿ ಕ್ಷಣ ಏನೇ ಆಲೋಚನೆ ಮಾಡಲಿ, ನಮ್ಮ ಭಾವನೆಗಳು ಏನನ್ನೇ ವ್ಯಕ್ತಪಡಿಸಲಿ, ಅದು ಕೆಟ್ಟದ್ದೇ ಆಗಿರ್ಬೋದು ಒಳ್ಳೆಯದೇ ಆಗಿರಲಿ, ಏನೇ ನಮ್ಮ ಮನಸ್ಸಲ್ಲಿ ಮೂಡಿ ಬರಲಿ, ಅವುಗಳನ್ನು ನಾವು ಬಾಬಾರವರ ಹತ್ರ ಹಂಚ್ಕೊಳ್ಬೇಕು. ಆ ಕ್ಷಣವೇ ನಾವು ಅವರ ಹತ್ರ ಒಂದು ಸಂಭಾಷಣೆಯನ್ನು ನಡೆಸ್ತಾ ಹೋಗಬೇಕು. ನನಗೆ ಈ ರೀತಿ ಆಗ್ತಾ ಇದೆ, ನನ್ನ ಮನಸ್ಸಲ್ಲಿ ಈ ಆಲೋಚನೆ ಬರ್ತಾ ಇದೆ, ಎಲ್ಲವನ್ನ ನಾವು ಅವರ ಹತ್ರ ಹಂಚ್ಕೊಳ್ತಾ ಹೋದ ಹಾಗೆ ನಂಬಿಕೆ ಇಟ್ಟು ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ಅವ್ರ ಜೊತೆ ನನ್ನ ಎಲ್ಲ ಅನುಭವಗಳನ್ನು, ನನ್ನ ಕೆಟ್ಟ ಅನುಭವಗಳಾಗಿರ್ಬೋದು ಒಳ್ಳೆಯ ಅನುಭವಗಳಾಗಿರ್ಬೋದು, ಅವುಗಳನ್ನು ಅವ್ರ ಹತ್ರ ಹಂಚ್ಕೊಳ್ತಾ ಹೋದ ಹಾಗೆ ಅವುಗಳಿಗೆ ಒಂದು ತಿರುವು ಸಿಗ್ತಾ ಹೋಗುತ್ತೆ. ಯಾಕಂದರೆ ನಾವು ಯಾರದ್ದೋ ಮನುಷ್ಯರನ್ನು ನಂಬಿ ಅವುಗಳನ್ನು ಹಂಚ್ಕೊಂಡಾಗ ಅದೇ ನಮಗೆ ಸಮಸ್ಯೆಗಳಾಗ್ತವೆ, ಅವೇ ನಮ್ಗೆ ಕೆಲವೊಂದ್ಸರಿ ತಲೆನೋವಾಗ್ತವೆ, ಅವುಗಳಿಂದಲೇ ನಾವು ಜೀವನ, ಅವುಗಳಿಂದ ಕೆಲವೊಂದ್ಸರಿ ನಾವು ಜೀವವನ್ನೇ ಕಳ್ಕೊಳ್ಬೇಕು ಅನ್ನುವ ಸಂದರ್ಭ ಕೂಡ ಒದಗಿ ಬರುತ್ತೆ. ಹಾಗಾಗಿ ಮನುಷ್ಯರನ್ನು ನಂಬಿ ನಮ್ಮ ಕಷ್ಟ ದುಃಖ ಸಮಸ್ಯೆಗಳನ್ನು ಹೇಳ್ಕೊಳ್ಳುವ ಬದಲು ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನನ್ನೆದುರಿಗೆ ನಿನ್ನ ಎಲ್ಲ ಅನುಭವಗಳನ್ನು ಹೇಳ್ಕೋ, ಅದಕ್ಕೆ ಪರಿಹಾರವನ್ನು ನಾನು ಕೊಡ್ತೀನಿ, ಅವರ ಬಳಿಗೆ ನಾವು ಹೇಳ್ಕೊಳ್ಬೇಕು. ಇದರಿಂದ ಏನಾಗುತ್ತೆ ಅಂದರೆ ಯಾರೂ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡೋದಿಲ್ಲ, ಪರಿಹಾರ ಮಾಡಲಿಕ್ಕೆ ಸಾಧ್ಯನೂ ಇಲ್ಲ, ಪರಿಹಾರನೂ ಸಿಗೋದಿಲ್ಲ. ಸಮಸ್ಯೆಗೆ ಪೂರ್ಣ ಪ್ರಮಾಣದಲ್ಲಿ ಪರಿಹಾರಗಳು ಸಿಗಬೇಕು ಅಂದರೆ ಅದು ಈ ಬ್ರಹ್ಮಾಂಡದ ರಚನೆ ಮಾಡಿರುವ ಆ ಭಗವಂತನ ಬಳಿ ಮಾತ್ರ ಸಿಗತ್ತೆ ಅಲ್ವಾ? ಯೋಚನೆ ಮಾಡಿ ಸ್ನೇಹಿತರೆ. ನಾವು ದೇವರ ಬಳಿ ಬಾಬಾರವರ ಬಳಿ ಹೋಗಿ ಸ್ನೇಹಿತರೆ, ನಾವು ದಿನನಿತ್ಯ ದೇವಸ್ಥಾನಕ್ಕೆ ಹೋಗ್ತೀವಿ, ಮನೆಯಲ್ಲಿ ಬಾಬಾರವರ ಎದುರಿಗೆ ನಿಂತು ತಲೆ ತಗ್ಗಿಸಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವಲ್ವಾ? ಬಾಬಾರವರ ಮಂದಿರಕ್ಕೆ ಹೋಗಿ ನಾವು ಮೊದಲು ತಲೆ ತಗ್ಗಿಸಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವಿ ಅಂದರೆ ಈ ವಿಚಾರ ಅರ್ಥ ಮಾಡ್ಕೊಳ್ರಿ. ನಮ್ಮ ತಲೆಯಲ್ಲಿರುವ ಎಲ್ಲ ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಏನಿದೆಯೋ, ಕೆಟ್ಟದಿದೆಯೋ ಒಳ್ಳೇದಿದೆಯೋ ಎಲ್ಲವನ್ನ ನಾವು ಅವರ ಪಾದಗಳಿಗೆ ಗಳಿಗೆ ಹಾಕ್ತಾ ಇದ್ದೀವಿ ಅನ್ನೋ ರೀತಿ ಅದು. ಅಂದರೆ ನಾವು ತಲೆ ತಗ್ಗಿಸಿದ ತಕ್ಷಣ ಬಾಬಾರವರ ಪಾದಗಳನ್ನು ಕಂಡು ನಾವು ತಲೆ ತಗ್ಗಿಸಿದ ತಕ್ಷಣ ನಮ್ಮ ತಲೆಯಲ್ಲಿರುವ ಎಲ್ಲ ವಿಚಾರಗಳು ಅವರ ಪಾದಗಳಲ್ಲಿ ಬೀಳ್ತವೆ ಸ್ನೇಹಿತರೆ. ಆಗ ಬಾಬಾ ತಮ್ಮ ಚರಣದಲ್ಲಿ ಅವುಗಳನ್ನು ತುಳಿತಾರೆ. ನೀವು ಆಗ ಅವುಗಳ ನಿವಾರಣೆ ಆಗತ್ತೆ. ಕೆಲವು ಉತ್ತಮವಾದ ಫಲಿತಾಂಶಗಳಾಗಿ ನಮಗೆ ಮರಳಿ ಸಿಗ್ತವೆ, ಕೆಲವು ಸಮಸ್ಯೆಗಳು ಅಲ್ಲಿಗೆ ನಿವಾರಣೆ ಆಗ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರ ಬಳಿ ತಲೆ ತಗ್ಗಿಸ್ತಾ ಇದ್ದೀವಿ ಅಂದರೆ, ಹಾಗಾಗಿ ನಾವು ಯಾವಾಗಲೂ ಬಾಬಾರವರ ಪಾದಗಳನ್ನು ನೋಡ್ತಾ ನೋಡ್ತಾನೆ ತಲೆ ತಗ್ಗಿಸಿ ಶರಣಾಗಬೇಕು. ಅವ್ರ ಹತ್ರ ನಾವು ಏನಾದರೂ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀವಿ ಅಂದರೆ ತಕ್ಷಣ ನಮಗೆ ಒಂದು ನೆಮ್ಮದಿಯ ಶಾಂತಿಯ ಅನುಭವ ಆಗತ್ತಲ್ವ. ಹಾಗಾಗಿ ನಾವು ಪ್ರಾರ್ಥನೆ ಮಾಡಿದ ನಂತರ ನಮಗೆ ಸಂತೋಷ, ಒಂದು ಭರವಸೆ, ಆತ್ಮವಿಶ್ವಾಸದ ಅನುಭವ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ಮಾಡಬೇಕು, ಇದನ್ನು ಪಡ್ಕೊಳ್ಬೇಕು ಅಂದರೆ ನಮ್ಮಲ್ಲಿ ಅತ್ಯಂತ ಅಧಿಕವಾದ ವಿಶ್ವಾಸ ಇರಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ನಾನು ಯಾವಾಗಲೂ ಹೇಳ್ತೀನಿ, ಬಾಬಾ ನಿಮ್ಮ ಶರಣದಲ್ಲಿ ನಾನಿದ್ದೀನಿ. ಹಾಗಾಗಿ ಸ್ನೇಹಿತರೆ, ನೀವು ಯಾವಾಗಲೇ ಬಾಬಾರ ಹತ್ರ ಹೋದರೂ ಕೂಡ ನಿಮ್ಮ ತಲೆಯನ್ನು ತಗ್ಗಿಸಿ ಅವರ ಶರಣದಲ್ಲಿ ನೀವು ಶರಣಾಗುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ನಿಮ್ಮ ತಲೆಯಲ್ಲಿರುವ ಎಲ್ಲ ವಿಚಾರಗಳು ಅವರ ಪಾದದ ಮೇಲೆ ಬಿದ್ದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಒಂದು ಶಾಂತಿ, ಧೈರ್ಯದ, ಆತ್ಮವಿಶ್ವಾಸದ ಅನುಭವ ಮೂಡುತ್ತೆ. ಆ ಅನುಭವದೊಂದಿಗೆ ನಿಮ್ಮ ಜೀವನದಲ್ಲಿ ನೀವು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೋದು. ಬಾಬಾ ರಕ್ಷಣೆಯಾಗಿ ನಿಲ್ತಾರೆ, ಭರವಸೆಯಾಗಿ ನಿಲ್ತಾರೆ, ಹಾಗೆ ಮಾರ್ಗದರ್ಶನ ಕೂಡ ಮಾಡ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಗೆ ಏನೆಲ್ಲ ಬೇಕೋ ಅದನ್ನೆಲ್ಲವನ್ನ ಕೊಡ್ತಾರೆ. ಸ್ನೇಹಿತರೆ, ನಿಮ್ಮ ಬಗ್ಗೆನೂ ಕಾಳಜಿ ವಹಿಸಿ ಅಂತ ಹೇಳ್ತಾ ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.